ಅಧ್ಯಾಯ ಐದು ತ್ರಿಭುಜಗಳಲ್ಲಿ ಒಂಬತ್ತನೇ ಕ್ಲಾಸ್ನಲ್ಲಿ ಅಭ್ಯಾಸ ಐದು ಪಾಯಿಂಟ್ ಒಂದರಲ್ಲಿ ಪ್ರಶ್ನೆ ಒಂದನ್ನು ನೋಡೋಣ. ಏನು ಕೊಟ್ಟಿದ್ದಾನೆ? ಚಿತ್ರ ಚತುರ್ಭುಜ ಎ ಬಿ ಸಿ ಡಿಯಲ್ಲಿ A C is equal to A D ಅಂತಂದೇಳಿ ಕೊಟ್ಟಿರ್ತಕ್ಕಂಥದ್ದು. ಎ ಸಿ ಎ ಡಿಗೆ ಸಮನಾಗಿದೆ, ಎ ಸಿ ಬಾಹು ಎ ಡಿ ಬಾಹುಗೆ ಸಮನಾಗಿದೆ. ಹಾಗೆಯೇ ಎ ಬಿಯು ಆಂಗಲ್ ಎ ಯನ್ನು ಅರ್ಧಿಸುತ್ತದೆ. ಎ ಬಿ ರೇಖೆ ಎ ಕೋನವನ್ನು ಅರ್ಧಿಸುತ್ತೆ, ಅಂದರೆ ಎರಡು ಭಾಗ ಮಾಡುತ್ತೆ. ಅಲ್ಲಿಗೆ ತ್ರಿಭುಜ ಎ ಬಿ ಸಿ, ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ A B D A B D ಎರಡೂ ಕೂಡ ಸರ್ವಸಮ ಅಂತ ತೋರಿಸ್ರಿ ಅಂತ ಕೇಳಿದ್ದಾನೆ. ಹಾಗೆಯೇ ಬಿ ಸಿ ಬಾಹು ಮತ್ತು ಬಿ ಡಿಗಳಿಗೆ ಸಂಬಂಧಿಸಿದಂತೆ ನೀವೇನು ಹೇಳುವಿರಿ ಅಂತ ಕೇಳಿದ್ದಾನೆ. ಮೊದಲನೇದಾಗಿ ನಾವು ಈ ಎರಡೂ ತ್ರಿಭುಜಗಳನ್ನು ನೋಡೋಣ. ಈಗ ಎ ಸಿ ಮತ್ತು ಎ ಡಿ ತ್ರಿಭುಜ ಯಾವುದಿರ್ತಕ್ಕಂಥದ್ದು? ಎ ಬಿ ಸಿ ತ್ರಿಭುಜ, ಇನ್ನೊಂದು ಎ ಬಿ ಡಿ ತ್ರಿಭುಜ ತಗೊಂಡ್ರೆ ಆಲ್ರೆಡಿ ಏನಾಗಿದೆ? ಎ ಸಿ ಬಾಹು ಎ ಡಿ ಬಾಹುಗೆ ಸಮ ಇದೆ ಒಂದು. ಎರಡನೇದು ಎ ಕೋನವನ್ನು ಎ ಬಿ ಅರ್ಧಿಸೋದ್ರಿಂದ ಏನಾಗುತ್ತೆ? Angle one is equal to angle two ಆಗುತ್ತೆ. ಕೋನವನ್ನು ಎರಡು ಭಾಗ ಮಾಡೋದ್ರಿಂದ ಎರಡೂ ಕೂಡ ಸಮ ಆಗುತ್ತೆ. ಆಗಿದ್ಮೇಲೆ ನಮಗೆ ಬೇಕಾಗಿರ್ತಕ್ಕಂಥದ್ದು ಸರ್ವಸಮವನ್ನು ರೂಪಿಸೋದಕ್ಕೆ ಅಥವಾ ಸಾಧನೆ ಮಾಡೋದಕ್ಕೆ ಮೂರು ಅಂಶಗಳು ಸಮನಾಗಿರಬೇಕು. ಒಂದು ಬಾಹು ಇದೆ, ಒಂದು ಕೋನ ಇದೆ. ಇನ್ನೊಂದು ತಗೊಂಡ್ರೆ ನೋಡಿ, ತ್ರಿಭುಜ ಎ ಬಿ ಸಿ, ತ್ರಿಭುಜ ಎ ಬಿ ಡಿಗಳಲ್ಲಿ ಎ ಬಿ ಬಾಹು ಇದೆಯಲ್ಲ, ಈ ತ್ರಿಭುಜಕ್ಕೂ ಬರುತ್ತೆ, ಈ ತ್ರಿಭುಜಕ್ಕೂ ಬರುತ್ತೆ. ಅಂದರೆ ಎರಡೂ ತ್ರಿಭುಜಗಳಿಗೂ ಕೂಡ ಸಾಮಾನ್ಯವಾಗಿರ್ತಕ್ಕಂಥ ಬಾಹು ಆಗಿದೆ. ಅದರಿಂದ ನಾವೇನು ಮಾಡ್ಬೋದು, ಮೂರು ಅಂಶಗಳನ್ನು ತಗೊಂಡು ಈ ಎರಡೂ ತ್ರಿಭುಜಗಳನ್ನು ಸಾಧನೆ ಮಾಡೋದಕ್ಕೆ ಸಾಧ್ಯತೆ ಇದೆ. ಹಾಗಿದ್ಮೇಲೆ ಫಸ್ಟು ಕೊಟ್ಟಿರ್ತಕ್ಕಂಥ ಅಂಶಗಳನ್ನು ಬರ್ಕೊಳ್ಳೋಣ. ದತ್ತ ಚತುರ್ಭುಜ ಚತುರ್ಭುಜ ಯಾವುದಿರ್ತಕ್ಕಂಥದ್ದು ನಮ್ಮದು? ಎ ಸಿ ಬಿ ಡಿಯಲ್ಲಿ ಏನಾಗಿದೆ? A C is equal to A D, A BU angle ಎಯನ್ನು ಅರ್ಧಿಸುತ್ತದೆ.
ಅದರಿಂದ angle one is equal to angle two ಆಗುತ್ತೆ. ಇದು ಒಂದು ಅಂತ ಇಟ್ಕೊಳ್ಳೋಣ. ಹಾಗಿದ್ಮೇಲೆ ಸಾಧನೀಯ ತಗೊಂಡ್ರೆ ಏನು ಸಾಧನೀಯ ಮಾಡಬೇಕಾಗಿರೋದು? ತ್ರಿಭುಜ A B C congruence to Tribhuja A B D. ಸಾಧನೆಯನ್ನು ಮಾಡಬೇಕಾದ್ರೆ ಯಾವ ತ್ರಿಭುಜಗಳನ್ನು ಸಾಧನೆ ಮಾಡಬೇಕೋ ಅದೇ ತ್ರಿಭುಜಗಳನ್ನು ತಗೊಳ್ಳೋಣ. ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಎ ಬಿ ಡಿಗಳಲ್ಲಿ A C is equal to A D, ಯಾಕೆಂದರೆ ಲೆಕ್ಕದಲ್ಲಿ ಕೊಟ್ಟಿರ್ತಕ್ಕಂಥ ದತ್ತಾಂಶ. ಹಾಗೆಯೇ angle one is equal to angle two, ಯಾಕೆ ಅಂತ ಗೊತ್ತಿದೆ. Angle A you A B ರೇಖೆ ಅರ್ಧಿಸುತ್ತದೆ. ನೆಕ್ಸ್ಟು ಎ ಬಿ ರೇಖೆ ಎ ಬಿ ರೇಖೆಗೆ ಸಮ ಇದೆ, ಯಾಕೆಂದರೆ ಎರಡೂ ತ್ರಿಭುಜಗಳಿಗೂ ಕೂಡ ಅನ್ವಯಿಸುತ್ತೆ. ಆವಾಗ ನಮ್ಮದೇನಾಯಿತು? ಬಾಹು ಕೋನ ಬಾಹು ಸಿದ್ಧಾಂತದ ಪ್ರಕಾರ ಎರಡೂ ತ್ರಿಭುಜಗಳು ಕೂಡ ನಮಗೆ ಸರ್ವಸಮ ಆಗುತ್ತೆ. ನೀವು ಹಿಂದಿನ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ, ಇಂಟ್ರೊಡಕ್ಷನ್ ಪಾರ್ಟ್ನಲ್ಲಿ ನಾವು ಸರ್ವಸಮವನ್ನು ತಗೊಂಡಿದ್ದೀವಿ. ಜೊತೆಗೆ ಪ್ರಮೇಯ ಐದು ಪಾಯಿಂಟ್ ಒಂದರಲ್ಲೂ ಕೂಡ ಸಾಧನೆಯನ್ನು ಮಾಡಿ ತೋರಿಸಿರ್ತಕ್ಕಂಥದ್ದು. ಅಲ್ಲಿಗೆ ತ್ರಿಭುಜ A B C congruence to Tribhuja A B D ಯಾವುದರ ಪ್ರಕಾರ? ಬಾಹು ಕೋನ ಬಾಹು ನಿಯಮದ ಪ್ರಕಾರ ಎರಡೂ ತ್ರಿಭುಜಗಳು ಕೂಡ ಸರ್ವಸಮ ಆದವು. ಎರಡೂ ತ್ರಿಭುಜಗಳು ಸರ್ವಸಮ ಆಗಿರೋದ್ರಿಂದ ಇನ್ನೊಂದನ್ನು ಕೇಳಿದಾನೆ ಅವನು. ಏನು ಕೇಳಿದಾನೆ ಅಂದರೆ ಬಿ ಸಿ ಮತ್ತು ಬಿ ಡಿ ರೇಖೆಗಳಿಗೆ ನೀವೇನು ಹೇಳುವಿರಿ ಅಂತ ಕೇಳಿದಾನೆ. ಈಗ ನಮಗೇನಾಗುತ್ತಿಲ್ಲಿ ಅಂತಂದು ಹೇಳಿದರೆ ಎರಡು ತ್ರಿಭುಜಗಳು ಕೂಡ ಸರ್ವಸಮ, ಎ ಬಿ ಸಿ ಹಾಗೆಯೇ ಎ ಬಿ ಡಿ ಎರಡೂ ಸರ್ವಸಮ ಆದರೆ ಅದರ ಅನುರೂಪ ಭಾಗಗಳು ಕೂಡ ಏನಾಗ್ತವೆ? ಸಮ ಆಗ್ತವೆ. ಅಂದರೆ ಬಿ ಸಿ ಬಿ ಡಿ ಇರ್ಬೋದು, ಬಿ ಕೋನ ಈ ಕೋನಕ್ಕಿರ್ಬೋದು, ಇದಕ್ಕಿರ್ಬೋದು, ಸಿ ಕೋನ ಇರ್ಬೋದು, ಡಿ ಕೋನ ಇರ್ಬೋದು. ಯಾಕೆಂದರೆ ಸರ್ವಸಮ ತ್ರಿಭುಜಗಳ ಅನುರೂಪ ಭಾಗಗಳಾಗಿರೋದ್ರಿಂದ ಎಲ್ಲವೂ ಕೂಡ ಸಮ ಆಗ್ತವೆ. ಅದೇ ಸಿದ್ಧಾಂತವನ್ನು ಕೆಳಗಡೆ ಬರ್ಕೊಳ್ಳೋಣ. ಏನು ಬರಿಬೋದು? ತ್ರಿಭುಜ A B C congruence to Tribhuja A B D ಆಗಿರುವುದರಿಂದ ಏನಾಗುತ್ತೆ ನಮ್ಮದು? B C is equal to B D. ಯಾಕೆ? ಸರ್ವಸಮ ತ್ರಿಭುಜಗಳ ಅನುರೂಪ ಭಾಗಗಳು. ಇಷ್ಟು ಕೂಡ ನಿಮಗೆ ಪ್ರಶ್ನೆ ಒಂದರಲ್ಲಿ ಹೇಳಿದ್ದೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದ.